ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಜ್ಞಾನ. ಕ್ಷಮೆ ಫ್ರೆಂಡ್ಸ್, ಇಷ್ಟು ದಿವಸ ಯಾವುದೇ ಕತೆ ಪೋಸ್ಟ್ ಮಾಡದಿದ್ದಕ್ಕೆ. ಫ್ರೆಂಡ್ಸ್, ಮುಂಬೈ ನಗರದ ಒಂದು ಸುಂದರ ಕುಟುಂಬ. ಅಣ್ಣ ಸುಂದರ್, ತಮ್ಮ ಸುಖೇಶ್, ಅವಳಿ ಜವಳಿ. ಹಾಗೂ ಇವರು ಮದುವೆ ಆಗಿದ್ದು ಕೂಡ ಅವಳಿ ಜವಳಿ, ಅಕ್ಕ ತಂಗಿನ. ಅಕ್ಕ ಸೋನು, ತಂಗಿ ಮೀನಾ, ಅವಳಿ ಜವಳಿ. ನೋಡೋದಿಕ್ಕೆ ಅಣ್ಣ ತಮ್ಮ ಒಂದೇ ಥರ, ಅಕ್ಕ ತಂಗಿಯೂ ಕೂಡ ಒಂದೇ ಥರ. ಮದುವೆಯಾಗಿ ಒಂದಷ್ಟು ವರ್ಷ ಸುಖದ ದಾಂಪತ್ಯ ಜೀವನ ನಡೆಸ್ತಾ ಇರ್ತಾರೆ. ಆಮೇಲೆ ಒಂದಿನ ಗೋವಾ ಟ್ರಿಪ್ಗೆ ಹೋಗ್ತಾರೆ. ಅಲ್ಲಿ ಇವರೆಲ್ಲ ಬಹಳ ಮಜಾ ಮಾಡುತ್ತಾರೆ. ಹೋಟೆಲ್ನಲ್ಲಿ ಉಳಿದುಕೊಂಡಿರ್ತಾರೆ. ಅಲ್ಲಿ ಅಣ್ಣ ಸುಂದರ್ ಹಾಗೂ ತಮ್ಮ ಸುಖೇಶ್ ಅಕ್ಕಪಕ್ಕದ ರೂಮುಗಳು ಬುಕ್ ಮಾಡಿರುತ್ತಾರೆ. ಕುಡಿದ ನಶೆಯಲ್ಲಿ ಅಣ್ಣ ಸುಂದರ್ ತಮ್ಮ ಸುಖೇಶನ ರೂಮಿಗೆ ಹೋಗಿ ಮಲಗುತ್ತಾನೆ. ತಮ್ಮ ಸುಖೇಶ ಅಣ್ಣ ಸುಂದರ್ನ ರೂಮಿಗೆ ಹೋಗಿ ಮಲಗುತ್ತಾನೆ. ಇವರಿಬ್ಬರ ಹೆಂಡತಿಯರು ತಮ್ಮ ತಮ್ಮ ರೂಮಿಗೆ ಹೋಗಿ ಗಂಡ ಎಂದು ಭಾವಿಸಿ ಪಕ್ಕ ಮಲಗುತ್ತಾರೆ. ಮಲಗಿದ ತಕ್ಷಣ ಸ್ವಾಭಾವಿಕವಾಗಿ ಇಬ್ಬರ ಜೋಡಿ ಸೆಕ್ಸ್ ಮಾಡುತ್ತಾರೆ. ಮಾಡಿದ ಮೇಲೆ ಅವರ ಅವರೇ ಮನಸ್ಸಿನಲ್ಲಿ, ನನ್ನ ಗಂಡನ ತುಣ್ಣೆ ಇವತ್ತು ಸಖತ್ ದಪ್ಪ ಇತ್ತು ಅಲ್ವಾ, ಹಾಗೆಯೇ ಇನ್ನೊಬ್ಬಳು ಕೂಡ ಇವತ್ತು ನನ್ನ ಗಂಡನ ತುಣ್ಣೆ ಉದ್ದ ಜಾಸ್ತಿ ಆಗಿತ್ತು ಅಲ್ವಾ ಅಂದುಕೊಂಡು ಮನಸ್ಸಿನಲ್ಲಿಯೇ ಖುಷಿ ಪಡುತ್ತಾ ಸೆಕ್ಸ್ ಫೀಲ್ ಮಾಡುತ್ತಾ ಇರುತ್ತಾರೆ. ಇದರ ಜೊತೆಗೆ ಇವರುಗಳ ಯಾರು ಗಂಡ ಎಂದು ಭಾವಿಸಿ ಮಲಗಿರುತ್ತಾರೋ ಅವರಿಬ್ಬರೂ ಕೂಡ ಇವತ್ತು ನನ್ನ ಹೆಂಡತಿಯ ತುಲ್ಲು ಸಖತ್ ರುಚಿಯಾಗಿತ್ತು ಅಲ್ವಾ ಅಂತ ಒಬ್ಬ, ಇನ್ನೊಬ್ಬ ಇವತ್ತು ನನ್ನ ಹೆಂಡತಿಯ ತುಲ್ಲು ಟೈಟ್ ಇತ್ತು ಹಾಗೂ ಮೊಲೆಗಳು ದಪ್ಪ ಇದ್ವು ಅಂತ ಮನಸ್ಸಿನಲ್ಲಿಯೇ ಖುಷಿ ಪಡುತ್ತಾ ಸೆಕ್ಸ್ ಫೀಲ್ನಲ್ಲಿ ತೇಲುತ್ತಾ ಇರುತ್ತಾರೆ. ಈ ಅದಲು ಬದಲು ಅವಳಿ ಜವಳಿಯ ಸೆಕ್ಸ್ ಕತೆ ನಿಮ್ಮೆಲ್ಲರ ತುಣ್ಣೆ ಹಾಗೂ ತುಲ್ಲಿಗೆ ಝುಮ್ ಉಂಟು ಮಾಡಲಿ ಎಂದು ಸೆಕ್ಸ್ ಫೀಲ್ ಜೊತೆಗೆ ಟಾಟಾ.